ಇಂದಿನಿಂದ ಕಾಡು ಮಲ್ಲೇಶ್ವರದಲ್ಲಿ ಕಡಲೆಕಾಯಿ ಪರಿಷೆ ನಡೀತಿದೆ. ಇಂದಿನಿಂದ 3 ದಿನ ನಡೆಯಲಿದೆ. ಹೀಗಾಗಿ ಸಕಲ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ. ನಮ್ಮ ಜೊತೆ ಈಗ ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಸಾಕಷ್ಟು. ಯಾಕಂದರೆ ಪ್ಲಾಸ್ಟಿಕ್ ಮುಕ್ತ ಈ ಒಂದು ಪರಿಷೆ ಮಾಡಲು ನಿರ್ಧಾರವನ್ನು ಮಾಡಿದ್ದಾರೆ. ಹೀಗಾಗಿ ಪ್ಲಾಸ್ಟಿಕ್ ಬಳಕೆ ಇಲ್ಲ, ಬಳಕೆ ನಿಷೇಧ ಮಾಡಿದ್ದಾರೆ. ಹೀಗಾಗಿ ಪೇಪರ್ ಮುಖಾಂತರ ಎಲ್ಲ ಅಂಗಡಿಗಳಿಗೆ ಕೊಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಬಳಸಬೇಡ ಅಂತ ಒಂದು ಕಡೆ ಮನವಿ ಸಹ ಮಾಡ್ತಿದ್ದಾರೆ ಇಲ್ಲಿ ವಿದ್ಯಾರ್ಥಿಗಳು. ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್ ಹೇಳಿ, ಈಗ ಪ್ಲಾಸ್ಟಿಕ್ ಮುಕ್ತ ಪರಿಷೆ ಮಾಡಲಿಕ್ಕೆ ಮುಂದಾಗಿದ್ದೀರಾ, ತಾವು ಎಲ್ಲ ರೀತಿಯ ಸಜ್ಜಾಗಿದ್ದೀರಾ, ಏನು ಹೇಳ್ತೀರಂತ?
ಸರ್, ಇದು ನಾವು ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆ ಮಾಡಬೇಕು ಅಂತ ಎಲ್ಲ ಪೇಪರ್ ಬ್ಯಾಗ್ಸ್ ಮಾಡಿದ್ದೀವಿ. ಸೊ ಎಲ್ಲರಿಗೂ ನಾವು ಪೇಪರ್ ಬ್ಯಾಗ್ಸೇ ಕೊಡ್ತಿದ್ದೀವಿ. ಎಲ್ಲ ಪೇಪರ್ ಬ್ಯಾಗ್ಸಿಂದನೇ ತೊಗೊಂಡು ಕೊಡೋ ಹಾಗೆ ಇದು ಮಾಡ್ತಿದ್ದೀವಿ. ಸೊ ಲೈಕ್ ಈ ಸಲ ಕಡಲೆಕಾಯಿ ಪರಿಷೆನ ಫುಲ್ ಪ್ಲಾಸ್ಟಿಕ್ ಮುಕ್ತನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹೇಗೆ ವ್ಯಾಪಾರಿಗಳು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ?
ವ್ಯಾಪಾರಿಗಳು ಆ್ಯಕ್ಚುಲಿ ತಗೊಂತಿದ್ದಾರೆ ಪೇಪರ್ ಬ್ಯಾಗ್ಸ್ನ. ಅವ್ರು ರೆಸ್ಪಾಂಡ್ ಮಾಡ್ತಿದ್ದಾರೆ. ಅವರು ಏನು ಪ್ಲಾಸ್ಟಿಕ್ ಯೂಸ್ ಮಾಡಬೇಕು ಅಂತ ಏನು ಹೇಳ್ತಿಲ್ಲ. ಅವರು ಪ್ಲಾಸ್ಟಿಕ್ ಬ್ಯಾಗ್ ತಗೊಂಡೆ ಪೇಪರ್ ಬ್ಯಾಗ್ಸ್ನೇ ತಗೊಂಡು ಯೂಸ್ ಮಾಡಬೇಕು ಅಂತ ಅವರು ಕೂಡ ತುಂಬ ಅದಕ್ಕೆ ಪ್ರೋತ್ಸಾಹ ಕೊಡ್ತಿದ್ದಾರೆ.
ಹೇಗಿದೆ ಬ್ಯಾಗ್ ಅದು? ಪೇಪರ್ ಬ್ಯಾಗು ಓಪನ್ ಮಾಡ್ಬೋದಾ? ಓಪನ್ ಮಾಡಿ. ಓ, ಈ ಥರ ಏನಾದರೂ ತೊಗೊಂಡು ಹೋದ್ರಲ್ಲಿ ಇದ್ರಲ್ಲಿ ಹಾಕ್ಕೊಂಡು ಹೋಗ್ಬೇಕು. ಏನಾದರೂ ಮತ್ತೆ ಬ್ಯಾಗ್ ತರ್ಬೋದು, ಬಟ್ಟೆ ಬ್ಯಾಗು ಮನೆಯಿಂದ. ಓಕೆ ಓಕೆ, ಈ ಥರ. ಓ, ಬಟ್ಟೆ ಬ್ಯಾಗ್ ಈ ಥರ. ಓಕೆ ಓಕೆ,
ಬಟ್ಟೆ ಬ್ಯಾಗು ನಾವು ರೋಟ್ರಿಯಿಂದ ಸರ್, ರೋಟ್ರಿಯಿಂದ ನಾವು ಇದನ್ನ ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ರೋಟ್ರಿಯಿಂದ. Okay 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 okay, yes yes, ಹೇಳಿ ಹೇಳಿ, ಏನು ಹೇಳ್ತೀರಾ ಈಗ?
ಹಾಂ, ಇದು ನಾವು NSS RVU ಇಂದ. ಇದಕ್ಕೆ ಮುಂಚೆನೂ ನಾವು ಹೋದ ವರ್ಷನೂ ಬಂದಿದ್ವಿ ಇಲ್ಲಿಗೆ. ಮತ್ತು ಈ ವರ್ಷನೂ ಎರಡು ಇವೆಂಟ್ ಮಾಡಿ ಪೇಪರ್ ಬ್ಯಾಗನ್ನು ನಾವೇ ತಯಾರಿ ಮಾಡಿದ್ವಿ ಮುಂಚೆನೇ ಇದನ್ನು.
ಕಾಲೇಜಲ್ಲಿ ನಾವೇ ಪೇಪರ್ ಬ್ಯಾಗ್ಸ್ ಎಲ್ಲ ಮಾಡಿದ್ದೀವಿ. ಇದು ಲೈಕ್ ನಾವು ಗಮ್ಮು ಯೂಸ್ ಮಾಡಿಲ್ಲ, it is very eco friendly gum use ಮಾಡಿರೋದು ಮೈದಾಯಿಂದ. ಸೊ ವ್ಯಾಪಾರಿಗಳಿಗೂ ಅದನ್ನೇ ಯೂಸ್ ಮಾಡೋಕೆ ಹೇಳ್ತಿದ್ದೀವಿ. ಅವರು ತುಂಬ ಕೇಳಿ ಕೇಳಿ ಈಸ್ಕೊತಾರೆ, ಪೇಪರ್ ಬ್ಯಾಗ್ ಕೊಡಿ, ಕವರ್ ನಾವು ಯೂಸ್ ಮಾಡಲ್ಲ ಅಂತ. ಈಸ್ಕೊಳ್ಳೋ ಜನರಿಗೂ ಹೇಳ್ತಾರೆ, ಕವರ್ ಇಲ್ಲ, ಪೇಪರ್ ಬ್ಯಾಗಲ್ಲೇ ಹಾಕ್ಕೊಡ್ತೀವಿ, ಅದನ್ನೇ ಯೂಸ್ ಮಾಡಿ ಅಂತ. ಸೊ ಬ್ಯಾಗ್ ಕೂಡ ಕೊಡ್ತಿದ್ದೀವಿ ನಾವು, ಪೇಪರ್ ಲೈಕ್ ಬಟ್ಟೆ ಬ್ಯಾಗು ಅದು, ಇಲ್ಲಾಂದರೆ ಇದು, ಈ ಎರಡರಲ್ಲಿ ಯೂಸ್ ಮಾಡ್ಬೋದು. ಕವರ್ ಮಾತ್ರ ಯೂಸ್ ಮಾಡೋಂಗಿಲ್ಲ.
ಬಟ್ಟೆ ಬ್ಯಾಗ್ ಸಹ ಇದೆ, ಇಲ್ಲಿ ನೋಡ್ತಿರ್ಬೋದು, ಬಟ್ಟೆ ಬ್ಯಾಗ್ಸ್ ಇದೆ. ಮೇಡಮ್ ಹೇಳಿ, ಏನು ಹೇಳ್ತೀರಿ ಅಂದೆ? ಪ್ಲಾಸ್ಟಿಕ್ ಮುಕ್ತ ಪರಿಚಯ ಮಾಡಲು ಮುಂದಾಗಿದ್ದೀರಾ, ಬಟ್ಟೆ ಬ್ಯಾಗ್ ಸಹ ನೀವು ಸಹ ಏನು ಕೊಡ್ತಾ ಇದ್ದೀರಾ, ಇದು ಫ್ರೀನಾ ಹೇಗೆ ಅಂತ?
ಫ್ರೀ ಇದು ರೋಟ್ರಿಯಿಂದ ಸರ್, ರೋಟ್ರಿ ಡಿಸ್ಟ್ರಿಕ್ಟ್ 3192 ಅವರು. ನಾವು 5 ಕ್ಲಬ್ ಸೇರಿಕೊಂಡು 8500 ಬ್ಯಾಗ್ ಪ್ಲಸ್ ನಾವು ಇದನ್ನು ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಏನು ಅಂದರೆ ಕಡಲೆಕಾಯಿ ಪರಿಷೆಗೆ ಬನ್ನಿ, ಕೈ ಚೀಲ ತನ್ನಿ ಅಂತ ಹೇಳೋದು. ಅಕಸ್ಮಾತ್ ಅವ್ರು ತಂದಿಲ್ಲ ಅಂದರೆ ಅವ್ರೇನಾದ್ರು ಕೊಂಡ್ಕೊಂಡ್ರೆ ನಾವು ಇದನ್ನು ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀವಿ. ಏನು ಅಂದರೆ ನಮ್ಮ ಕಡೆಯಿಂದ ನಾವು ಪರಿಸರಕ್ಕೆ ಅನುಕೂಲ ಇದು ಮಾಡೋಣ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ಇದೊಂದು 5 kg ಅಷ್ಟು ಹಿಡ್ಸತ್ತೆ ಸುಮಾರು. ಸೊ.
ಇದಿಷ್ಟು ಕಾಡು ಮಲ್ಲೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ವಿದ್ಯಾರ್ಥಿಗಳು ಪ್ರತಿ ಶಾಪ್ಗೆ ಹೋಗಿ ಒಂದು ಕಡೆ ಪ್ಲಾಸ್ಟಿಕ್ ಮುಕ್ತ ಪರಿಷೆಯನ್ನು ಆಚರಣೆ ಮಾಡೋಕ್ಕೆ ಈಗ ಮುಂದಾಗಿದ್ದಾರೆ. ಆ ಬಟ್ಟೆ ಬ್ಯಾಗ್ ಆಯಿತು, ಮತ್ತೊಂದು ಕಡೆ ಆ ಪೇಪರಿಂದ ಮಾಡಿದ ಬ್ಯಾಗ್ ಆಯಿತು, ಅದು ಸಹ ಕೊಡ್ತಾ ಇದ್ದಾರೆ. ಮತ್ತು ಬರುವಂಥ ಇಲ್ಲಿನ ಸಾರ್ವಜನಿಕರು ಸಹ ಮನವಿ ಮಾಡಿಕೊಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, Republic Kannada, Bengaluru. ಇಂದಿನಿಂದ ಕಾಡು ಮಲ್ಲೇಶ್ವರದಲ್ಲಿ ಕಡಲೆಕಾಯಿ ಪರಿಷೆ ನಡೀತಿದೆ. ಇಂದಿನಿಂದ 3 ದಿನ ನಡೆಯಲಿದೆ. ಹೀಗಾಗಿ ಸಕಲ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ. ನಮ್ಮ ಜೊತೆ ಈಗ ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಸಾಕಷ್ಟು. ಯಾಕಂದರೆ ಪ್ಲಾಸ್ಟಿಕ್ ಮುಕ್ತ ಈ ಒಂದು ಪರಿಷೆ ಮಾಡಲು ನಿರ್ಧಾರವನ್ನು ಮಾಡಿದ್ದಾರೆ. ಹೀಗಾಗಿ ಪ್ಲಾಸ್ಟಿಕ್ ಬಳಕೆ ಇಲ್ಲ, ಬಳಕೆ ನಿಷೇಧ ಮಾಡಿದ್ದಾರೆ. ಹೀಗಾಗಿ ಪೇಪರ್ ಮುಖಾಂತರ ಎಲ್ಲ ಅಂಗಡಿಗಳಿಗೆ ಕೊಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಬಳಸಬೇಡ ಅಂತ ಒಂದು ಕಡೆ ಮನವಿ ಸಹ ಮಾಡ್ತಿದ್ದಾರೆ ಇಲ್ಲಿ ವಿದ್ಯಾರ್ಥಿಗಳು. ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್ ಹೇಳಿ, ಈಗ ಪ್ಲಾಸ್ಟಿಕ್ ಮುಕ್ತ ಪರಿಷೆ ಮಾಡಲಿಕ್ಕೆ ಮುಂದಾಗಿದ್ದೀರಾ, ತಾವು ಎಲ್ಲ ರೀತಿಯ ಸಜ್ಜಾಗಿದ್ದೀರಾ, ಏನು ಹೇಳ್ತೀರಂತ?
ಸರ್, ಇದು ನಾವು ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆ ಮಾಡಬೇಕು ಅಂತ ಎಲ್ಲ ಪೇಪರ್ ಬ್ಯಾಗ್ಸ್ ಮಾಡಿದ್ದೀವಿ. ಸೊ ಎಲ್ಲರಿಗೂ ನಾವು ಪೇಪರ್ ಬ್ಯಾಗ್ಸೇ ಕೊಡ್ತಿದ್ದೀವಿ. ಎಲ್ಲ ಪೇಪರ್ ಬ್ಯಾಗ್ಸಿಂದನೇ ತೊಗೊಂಡು ಕೊಡೋ ಹಾಗೆ ಇದು ಮಾಡ್ತಿದ್ದೀವಿ. ಸೊ ಲೈಕ್ ಈ ಸಲ ಕಡಲೆಕಾಯಿ ಪರಿಷೆನ ಫುಲ್ ಪ್ಲಾಸ್ಟಿಕ್ ಮುಕ್ತನೇ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
ಹೇಗೆ ವ್ಯಾಪಾರಿಗಳು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ?
ವ್ಯಾಪಾರಿಗಳು ಆ್ಯಕ್ಚುಲಿ ತಗೊಂತಿದ್ದಾರೆ ಪೇಪರ್ ಬ್ಯಾಗ್ಸ್ನ. ಅವ್ರು ರೆಸ್ಪಾಂಡ್ ಮಾಡ್ತಿದ್ದಾರೆ. ಅವರು ಏನು ಪ್ಲಾಸ್ಟಿಕ್ ಯೂಸ್ ಮಾಡಬೇಕು ಅಂತ ಏನು ಹೇಳ್ತಿಲ್ಲ. ಅವರು ಪ್ಲಾಸ್ಟಿಕ್ ಬ್ಯಾಗ್ ತಗೊಂಡೆ ಪೇಪರ್ ಬ್ಯಾಗ್ಸ್ನೇ ತಗೊಂಡು ಯೂಸ್ ಮಾಡಬೇಕು ಅಂತ ಅವರು ಕೂಡ ತುಂಬ ಅದಕ್ಕೆ ಪ್ರೋತ್ಸಾಹ ಕೊಡ್ತಿದ್ದಾರೆ.
ಹೇಗಿದೆ ಬ್ಯಾಗ್ ಅದು? ಪೇಪರ್ ಬ್ಯಾಗು ಓಪನ್ ಮಾಡ್ಬೋದಾ? ಓಪನ್ ಮಾಡಿ. ಓ, ಈ ಥರ ಏನಾದರೂ ತೊಗೊಂಡು ಹೋದ್ರಲ್ಲಿ ಇದರಲ್ಲಿ ಹಾಕ್ಕೊಂಡು ಹೋಗ್ಬೇಕು. ಏನಾದರೂ ಮತ್ತೆ ಬ್ಯಾಗ್ ತರ್ಬೋದು, ಬಟ್ಟೆ ಬ್ಯಾಗು ಮನೆಯಿಂದ.
ಅವ್ರ ಬಟ್ಟೆ ಬ್ಯಾಗ್ ತರ್ಬೋದು, ತಂದಿಲ್ಲ ಅಂದರೆ ನಾವು.
ಓಕೆ ಓಕೆ, ಈ ಥರ. ಓ, ಬಟ್ಟೆ ಬ್ಯಾಗ್ ಈ ಥರ. ಓಕೆ ಓಕೆ,
ಬಟ್ಟೆ ಬ್ಯಾಗು ನಾವು ರೋಟ್ರಿಯಿಂದ ಸರ್, ರೋಟ್ರಿಯಿಂದ ನಾವು ಇದನ್ನ ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ರೋಟ್ರಿಯಿಂದ. Okay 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 okay, yes yes, ಹೇಳಿ ಹೇಳಿ, ಏನು ಹೇಳ್ತೀರಾ ಈಗ?
ಹಾಂ, ಇದು ನಾವು NSS RVU ಇಂದ ಇದಕ್ಕೆ ಮುಂಚೆನೂ ನಾವು ಹೋದ ವರ್ಷನೂ ಬಂದಿದ್ವಿ ಇಲ್ಲಿಗೆ. ಮತ್ತು ಈ ವರ್ಷನೂ ಎರಡು ಇವೆಂಟ್ ಮಾಡಿ ಪೇಪರ್ ಬ್ಯಾಗನ್ನು ನಾವೇ ತಯಾರಿ ಮಾಡಿದ್ವಿ ಮುಂಚೆನೇ ಇದನ್ನು.
ಕಾಲೇಜಲ್ಲಿ ನಾವೇ ಪೇಪರ್ ಬ್ಯಾಗ್ಸ್ ಎಲ್ಲ ಮಾಡಿದ್ದೀವಿ. ಇದು ಲೈಕ್ ನಾವು ಗಮ್ಮು ಯೂಸ್ ಮಾಡಿಲ್ಲ, it is very eco friendly gum use ಮಾಡಿರೋದು ಮೈದಾಯಿಂದ. ಸೊ ವ್ಯಾಪಾರಿಗಳಿಗೂ ಅದನ್ನೇ ಯೂಸ್ ಮಾಡೋಕೆ ಹೇಳ್ತಿದ್ದೀವಿ. ಅವರು ತುಂಬ ಕೇಳಿ ಕೇಳಿ ಈಸ್ಕೊತಾರೆ, ಪೇಪರ್ ಬ್ಯಾಗ್ ಕೊಡಿ, ಕವರ್ ನಾವು ಯೂಸ್ ಮಾಡಲ್ಲ ಅಂತ. ಈಸ್ಕೊಳ್ಳೋ ಜನರಿಗೂ ಹೇಳ್ತಾರೆ, ಕವರ್ ಇಲ್ಲ, ಪೇಪರ್ ಬ್ಯಾಗಲ್ಲೇ ಹಾಕ್ಕೊಡ್ತೀವಿ, ಅದನ್ನೇ ಯೂಸ್ ಮಾಡಿ ಅಂತ. ಸೊ ಬ್ಯಾಗ್ ಕೂಡ ಕೊಡ್ತಿದ್ದೀವಿ ನಾವು, ಪೇಪರ್ ಲೈಕ್ ಬಟ್ಟೆ ಬ್ಯಾಗು ಅದು, ಇಲ್ಲಾಂದರೆ ಇದು, ಈ ಎರಡರಲ್ಲಿ ಯೂಸ್ ಮಾಡ್ಬೋದು. ಕವರ್ ಮಾತ್ರ ಯೂಸ್ ಮಾಡೋಂಗಿಲ್ಲ.
ಬಟ್ಟೆ ಬ್ಯಾಗ್ ಸಹ ಇದೆ, ಇಲ್ಲಿ ನೋಡ್ತಿರ್ಬೋದು, ಬಟ್ಟೆ ಬ್ಯಾಗ್ಸ್ ಇದೆ. ಮೇಡಮ್ ಹೇಳಿ, ಏನು ಹೇಳ್ತೀರಂತೆ? ಪ್ಲಾಸ್ಟಿಕ್ ಮುಕ್ತ ಪರಿಚಯ ಮಾಡಲು ಮುಂದಾಗಿದ್ದೀರಾ, ಬಟ್ಟೆ ಬ್ಯಾಗ್ ಸಹ ನೀವು ಸಹ ಏನು ಕೊಡ್ತಾ ಇದ್ದೀರಾ, ಇದು ಫ್ರೀನಾ ಹೇಗೆ ಅಂತ?
ಫ್ರೀ ಇದು ರೋಟ್ರಿಯಿಂದ ಸರ್, ರೋಟ್ರಿ ಡಿಸ್ಟ್ರಿಕ್ಟ್ 3192 ಅವರು. ನಾವು 5 ಕ್ಲಬ್ ಸೇರಿಕೊಂಡು 8500 ಬ್ಯಾಗ್ ಪ್ಲಸ್ ನಾವು ಇದನ್ನು ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಏನು ಅಂದರೆ ಕಡಲೆಕಾಯಿ ಪರಿಷೆಗೆ ಬನ್ನಿ, ಕೈ ಚೀಲ ತನ್ನಿ ಅಂತ ಹೇಳೋದು. ಅಕಸ್ಮಾತ್ ಅವ್ರು ತಂದಿಲ್ಲ ಅಂದರೆ ಅವ್ರೇನಾದ್ರು ಕೊಂಡ್ಕೊಂಡ್ರೆ ನಾವು ಇದನ್ನು ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀವಿ. ಏನು ಅಂದರೆ ನಮ್ಮ ಕಡೆಯಿಂದ ನಾವು ಪರಿಸರಕ್ಕೆ ಅನುಕೂಲ ಇದು ಮಾಡೋಣ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ಇದೊಂದು 5 kg ಅಷ್ಟು ಹಿಡ್ಸತ್ತೆ ಸುಮಾರು. ಸೊ.
ಇದಿಷ್ಟು ಕಾಡು ಮಲ್ಲೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ವಿದ್ಯಾರ್ಥಿಗಳು ಪ್ರತಿ ಶಾಪ್ಗೆ ಹೋಗಿ ಒಂದು ಕಡೆ ಪ್ಲಾಸ್ಟಿಕ್ ಮುಕ್ತ ಪರಿಷೆಯನ್ನು ಆಚರಣೆ ಮಾಡೋಕ್ಕೆ ಈಗ ಮುಂದಾಗಿದ್ದಾರೆ. ಆ ಬಟ್ಟೆ ಬ್ಯಾಗ್ ಆಯಿತು, ಮತ್ತೊಂದು ಕಡೆ ಆ ಪೇಪರಿಂದ ಮಾಡಿದ ಬ್ಯಾಗ್ ಆಯಿತು, ಅದು ಸಹ ಕೊಡ್ತಾ ಇದ್ದಾರೆ. ಮತ್ತು ಬರುವಂಥ ಇಲ್ಲಿನ ಸಾರ್ವಜನಿಕರು ಸಹ ಮನವಿ ಮಾಡಿಕೊಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, Republic Kannada, Bengaluru. ಇಂದಿನಿಂದ ಕಾಡು ಮಲ್ಲೇಶ್ವರದಲ್ಲಿ ಕಡಲೆಕಾಯಿ ಪರಿಷೆ ನಡೀತಿದೆ. ಇಂದಿನಿಂದ 3 ದಿನ ನಡೆಯಲಿದೆ. ಹೀಗಾಗಿ ಸಕಲ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ. ನಮ್ಮ ಜೊತೆ ಈಗ ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಸಾಕಷ್ಟು. ಯಾಕಂದರೆ ಪ್ಲಾಸ್ಟಿಕ್ ಮುಕ್ತ ಈ ಒಂದು ಪರಿಷೆ ಮಾಡಲು ನಿರ್ಧಾರವನ್ನು ಮಾಡಿದ್ದಾರೆ. ಹೀಗಾಗಿ ಪ್ಲಾಸ್ಟಿಕ್ ಬಳಕೆ ಇಲ್ಲ, ಬಳಕೆ ನಿಷೇಧ ಮಾಡಿದ್ದಾರೆ. ಹೀಗಾಗಿ ಪೇಪರ್ ಮುಖಾಂತರ ಎಲ್ಲ ಅಂಗಡಿಗಳಿಗೆ ಕೊಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಬಳಸಬೇಡ ಅಂತ ಒಂದು ಕಡೆ ಮನವಿ ಸಹ ಮಾಡ್ತಿದ್ದಾರೆ ಇಲ್ಲಿ ವಿದ್ಯಾರ್ಥಿಗಳು. ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್ ಹೇಳಿ, ಈಗ ಪ್ಲಾಸ್ಟಿಕ್ ಮುಕ್ತ ಪರಿಷೆ ಮಾಡಲಿಕ್ಕೆ ಮುಂದಾಗಿದ್ದೀರಾ, ತಾವು ಎಲ್ಲ ರೀತಿಯ ಸಜ್ಜಾಗಿದ್ದೀರಾ, ಏನು ಹೇಳ್ತೀರಂತ?
ಸರ್, ಇದು ನಾವು ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆ ಮಾಡಬೇಕು ಅಂತ ಎಲ್ಲ ಪೇಪರ್ ಬ್ಯಾಗ್ಸ್ ಮಾಡಿದ್ದೀವಿ. ಸೊ ಎಲ್ಲರಿಗೂ ನಾವು ಪೇಪರ್ ಬ್ಯಾಗ್ಸೇ ಕೊಡ್ತಿದ್ದೀವಿ. ಎಲ್ಲ ಪೇಪರ್ ಬ್ಯಾಗ್ಸಿಂದನೇ ತೊಗೊಂಡು ಕೊಡೋ ಹಾಗೆ ಇದು ಮಾಡ್ತಿದ್ದೀವಿ. ಸೊ ಲೈಕ್ ಈ ಸಲ ಕಡಲೆಕಾಯಿ ಪರಿಷೆನ ಫುಲ್ ಪ್ಲಾಸ್ಟಿಕ್ ಮುಕ್ತನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹೇಗೆ ವ್ಯಾಪಾರಿಗಳು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ?
ವ್ಯಾಪಾರಿಗಳು ಆ್ಯಕ್ಚುಲಿ ತಗೊಂತಿದ್ದಾರೆ ಪೇಪರ್ ಬ್ಯಾಗ್ಸ್ನ. ಅವ್ರು ರೆಸ್ಪಾಂಡ್ ಮಾಡ್ತಿದ್ದಾರೆ. ಅವರು ಏನು ಪ್ಲಾಸ್ಟಿಕ್ ಯೂಸ್ ಮಾಡಬೇಕು ಅಂತ ಏನು ಹೇಳ್ತಿಲ್ಲ. ಅವರು ಪ್ಲಾಸ್ಟಿಕ್ ಬ್ಯಾಗ್ ತಗೊಂಡೆ ಪೇಪರ್ ಬ್ಯಾಗ್ಸ್ನೇ ತಗೊಂಡು ಯೂಸ್ ಮಾಡಬೇಕು ಅಂತ ಅವರು ಕೂಡ ತುಂಬ ಅದಕ್ಕೆ ಪ್ರೋತ್ಸಾಹ ಕೊಡ್ತಿದ್ದಾರೆ.
ಹೇಗಿದೆ ಬ್ಯಾಗ್ ಅದು? ಪೇಪರ್ ಬ್ಯಾಗು ಓಪನ್ ಮಾಡ್ಬೋದಾ? ಓಪನ್ ಮಾಡಿ. ಓ, ಈ ಥರ ಏನಾದರೂ ತೊಗೊಂಡು ಹೋದ್ರಲ್ಲಿ ಇದ್ರಲ್ಲಿ ಹಾಕ್ಕೊಂಡು ಹೋಗ್ಬೇಕು. ಏನಾದರೂ ಮತ್ತೆ ಬ್ಯಾಗ್ ತರ್ಬೋದು, ಬಟ್ಟೆ ಬ್ಯಾಗು ಮನೆಯಿಂದ.
ಅವ್ರ ಬಟ್ಟೆ ಬ್ಯಾಗ್ ತರ್ಬೋದು, ತಂದಿಲ್ಲ ಅಂದರೆ ನಾವು
ಓಕೆ ಓಕೆ, ಈ ಥರ. ಓ, ಬಟ್ಟೆ ಬ್ಯಾಗ್ ಈ ಥರ. ಓಕೆ ಓಕೆ,
ಬಟ್ಟೆ ಬ್ಯಾಗು ನಾವು ರೋಟ್ರಿಯಿಂದ ಸರ್, ರೋಟ್ರಿಯಿಂದ ನಾವು ಇದನ್ನ ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ರೋಟ್ರಿಯಿಂದ. Okay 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 okay, yes yes, ಹೇಳಿ ಹೇಳಿ, ಏನು ಹೇಳ್ತೀರಾ ಈಗ?
ಹಾಂ, ಇದು ನಾವು NSS RVU ಇಂದ ಇದಕ್ಕೆ ಮುಂಚೆನೂ ನಾವು ಹೋದ ವರ್ಷನೂ ಬಂದಿದ್ವಿ ಇಲ್ಲಿಗೆ. ಮತ್ತು ಈ ವರ್ಷನೂ ಎರಡು ಇವೆಂಟ್ ಮಾಡಿ ಪೇಪರ್ ಬ್ಯಾಗನ್ನು ನಾವೇ ತಯಾರಿ ಮಾಡಿದ್ವಿ ಮುಂಚೆನೇ ಇದನ್ನು.
ಕಾಲೇಜಲ್ಲಿ ನಾವೇ ಪೇಪರ್ ಬ್ಯಾಗ್ಸ್ ಎಲ್ಲ ಮಾಡಿದ್ದೀವಿ. ಇದು ಲೈಕ್ ನಾವು ಗಮ್ಮು ಯೂಸ್ ಮಾಡಿಲ್ಲ, it is very eco friendly gum use ಮಾಡಿರೋದು ಮೈದಾಯಿಂದ. ಸೊ ವ್ಯಾಪಾರಿಗಳಿಗೂ ಅದನ್ನೇ ಯೂಸ್ ಮಾಡೋಕೆ ಹೇಳ್ತಿದ್ದೀವಿ. ಅವರು ತುಂಬ ಕೇಳಿ ಕೇಳಿ ಈಸ್ಕೊತಾರೆ, ಪೇಪರ್ ಬ್ಯಾಗ್ ಕೊಡಿ, ಕವರ್ ನಾವು ಯೂಸ್ ಮಾಡಲ್ಲ ಅಂತ. ಈಸ್ಕೊಳ್ಳೋ ಜನರಿಗೂ ಹೇಳ್ತಾರೆ, ಕವರ್ ಇಲ್ಲ, ಪೇಪರ್ ಬ್ಯಾಗಲ್ಲೇ ಹಾಕ್ಕೊಡ್ತೀವಿ, ಅದನ್ನೇ ಯೂಸ್ ಮಾಡಿ ಅಂತ. ಸೊ ಬ್ಯಾಗ್ ಕೂಡ ಕೊಡ್ತಿದ್ದೀವಿ ನಾವು, ಪೇಪರ್ ಲೈಕ್ ಬಟ್ಟೆ ಬ್ಯಾಗು ಅದು, ಇಲ್ಲಾಂದರೆ ಇದು, ಈ ಎರಡರಲ್ಲಿ ಯೂಸ್ ಮಾಡ್ಬೋದು. ಕವರ್ ಮಾತ್ರ ಯೂಸ್ ಮಾಡೋಂಗಿಲ್ಲ.
ಬಟ್ಟೆ ಬ್ಯಾಗ್ ಸಹ ಇದೆ, ಇಲ್ಲಿ ನೋಡ್ತಿರ್ಬೋದು, ಬಟ್ಟೆ ಬ್ಯಾಗ್ಸ್ ಇದೆ. ಮೇಡಮ್ ಹೇಳಿ, ಏನು ಹೇಳ್ತೀರಿ ಅಂತೆ? ಪ್ಲಾಸ್ಟಿಕ್ ಮುಕ್ತ ಪರಿಚಯ ಮಾಡಲು ಮುಂದಾಗಿದ್ದೀರಾ, ಬಟ್ಟೆ ಬ್ಯಾಗ್ ಸಹ ನೀವು ಸಹ ಏನು ಕೊಡ್ತಾ ಇದ್ದೀರಾ, ಇದು ಫ್ರೀನಾ ಹೇಗೆ ಅಂತ?
ಫ್ರೀ ಇದು ರೋಟ್ರಿಯಿಂದ ಸರ್, ರೋಟ್ರಿ ಡಿಸ್ಟ್ರಿಕ್ಟ್ 3192 ಅವರು ನಾವು 5 ಕ್ಲಬ್ ಸೇರಿಕೊಂಡು 8500 ಬ್ಯಾಗ್ ಪ್ಲಸ್ ನಾವು ಇದನ್ನು ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಏನು ಅಂದರೆ ಕಡಲೆಕಾಯಿ ಪರಿಷೆಗೆ ಬನ್ನಿ, ಕೈ ಚೀಲ ತನ್ನಿ ಅಂತ ಹೇಳೋದು. ಅಕಸ್ಮಾತ್ ಅವ್ರು ತಂದಿಲ್ಲ ಅಂದರೆ ಅವ್ರೇನಾದ್ರು ಕೊಂಡ್ಕೊಂಡ್ರೆ ನಾವು ಇದನ್ನು ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀವಿ. ಏನು ಅಂದರೆ ನಮ್ಮ ಕಡೆಯಿಂದ ನಾವು ಪರಿಸರಕ್ಕೆ ಅನುಕೂಲ ಇದು ಮಾಡೋಣ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ಇದೊಂದು 5 kg ಅಷ್ಟು ಹಿಡ್ಸತ್ತೆ ಸುಮಾರು. ಸೊ.
ಇಷ್ಟು ಕಾಡು ಮಲ್ಲೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ವಿದ್ಯಾರ್ಥಿಗಳು ಪ್ರತಿ ಶಾಪ್ಗೆ ಹೋಗಿ ಒಂದು ಕಡೆ ಪ್ಲಾಸ್ಟಿಕ್ ಮುಕ್ತ ಪರಿಷೆಯನ್ನು ಆಚರಣೆ ಮಾಡೋಕ್ಕೆ ಈಗ ಮುಂದಾಗಿದ್ದಾರೆ. ಆ ಬಟ್ಟೆ ಬ್ಯಾಗ್ ಆಯಿತು, ಮತ್ತೊಂದು ಕಡೆ ಆ ಪೇಪರಿಂದ ಮಾಡಿದ ಬ್ಯಾಗ್ ಆಯಿತು, ಅದು ಸಹ ಕೊಡ್ತಾ ಇದ್ದಾರೆ. ಮತ್ತು ಬರುವಂಥ ಇಲ್ಲಿನ ಸಾರ್ವಜನಿಕರು ಸಹ ಮನವಿ ಮಾಡಿಕೊಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, Republic Kannada, ಬೆಂಗಳೂರು.